ಸರ್, ಬಡ್ಡಿಗೆ ಒಂದೆರಡು ಸಾವಿರ ದುಡ್ಡು ಬೇಕಿತ್ತು.
ಬಡ್ಡಿಗೆ ದುಡ್ಡು ತೊಗೊಳ್ಳೋ ಪರಿಸ್ಥಿತಿ ನಿನ್ಗೆ ನಮ್ಮ ಬಂದಿರೋದು?
PUCಲಿ ಫೇಲ್ ಆಗ್ಬಿಟ್ಟಿದ್ದೀನಿ ಸರ್. ನಮ್ಮ ಮನೇಲಿ ಗೊತ್ತಾದ್ರೆ ಮದ್ವೆ ಮಾಡ್ಬಿಡ್ತಾರೆ. ಅದಕ್ಕೆ ಒಂದೆರಡು
ವಾರ ವಾರ ಕರೆಕ್ಟಾಗಿ ಬಡ್ಡಿ ಕೊಡ್ಬೇಕು.
Okay sir.
ತಗೋ.
ತುಂಬಾ thanks sir.
ಏಯ್, ಬೇಡ ಹೋಗು. ಏಯ್,
ಹಾ?
ಎಲ್ಲೆಲ್ಲಿ ಹುಡ್ಕದ್ ನಿನ್ನ ಬಡ್ಡಿಯಲ್ಲಿ?
ಸರ್, ಇವತ್ತು ನನ್ನ ಬರ್ಡೇ ಸರ್, ನಾಳೆ ಗ್ಯಾರಂಟಿ ಕೊಟ್.
ಕತೆಗಳೆಲ್ಲ ಹೇಳ್ಬೇಡ, ಬಡ್ಡಿ ಕೊಟ್ಟು ಮಾತಾಡ್ ಫಸ್ಟು.
ಸರ್, ಇವತ್ತೊಂದಿನ ಟೈಮ್ ಕೊಡಿ ಸರ್, ನಾಳೆ ಬಾಯ್ಕೊಂಡು ಗಂಗಮ್ಮನ ಮೇಲೆ ಹಣೆಗೂ ಕೊಡ್ತೀನಿ sir, please sir.
ನಿಮ್ಮ ಅಪ್ಪನ ಹತ್ರ ಇಸ್ಕೊಂತೀನಿ ಇರು.
ಸರ್ ಸರ್ ಸರ್, ಬೇಡ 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 ಸರ್, ಕೊಡ್ತೀನಿ ಕೊಡ್ತೀನಿ.
ಕೊಡೋ.
ಕೊಡ್ತೀನಿ ಸರ್.
ಏನು, ಪಾಪ ನಿನ್ನ ಹತ್ರನೇ ಬಡ್ಡಿ ತಗೊಂಡ ಹೆಂಗಮ್ಮ?
ಕಣ್ ಮುಚ್ಕೊಳ್ಳಿ ಸರ್.
ಯಾಕೆ?
ಮುಚ್ಕೊಳ್ಳಿ ಸರ್, ಕೊಡ್ತೀನಿ.
ದುಡ್ಡು ಎಲ್ಲೆಲ್ಲಿಂದ ತೆಗಿತಾರೇನೋ. ಕೊಡು. ಏಯ್ ಏಯ್, ಏನ್ ಮಾಡ್ತಿದ್ಯಾ?
ಬಡ್ಡಿ.
ಹಂಗಾರೆ ಇನ್ನೆರಡು ವಾರದ ಬ್ಯಾಲೆನ್ಸ್ ಇರುತ್ತೆ ನೋಡು.
ಅದೆಲ್ಲ ಮದ್ವೆ ಆದ್ಮೇಲೆ ಕೊಡ್ತೀನಿ.
ಮಮ್ಮ, ಮತ್ತೆ ಅಸ್ಲಿಂಗ್ ತೀರ್ಸ್ದೆ?
ನೀನೇ ಕಣೋ ಅಸ್ಲು.
Download ShareChat.